ಶಿವಮೊಗ್ಗ ನಗರದಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸುತ್ತಿದ್ದ ಸಿಬ್ಬಂದಿಯ ಮೇಲೆ ಬೀದಿ ನಾಯಿ ದಾಳಿ ನಡೆಸಿ ಗಾಯಗೊಳಿಸಿದ ಘಟನೆ ನಡೆದಿದೆ. ಶಿವಮೊಗ್ಗ ನಗರದ ರವಿವರ್ಮ ಬೀದಿ ಮತ್ತು ಆಜಾದ್ ನಗರದಲ್ಲಿ ಸರ್ವೆ ಮಾಡುತ್ತಿದ್ದ ಸರ್ಕಾರಿ ಪ್ರೌಢಶಾಲೆ ಅಬ್ಬಲಗೆರೆಯ ಪ್ರಥಮ ದರ್ಜೆ ಸಹಾಯಕಿ ಮೇಘನಾ ಅವರ ಮೇಲೆ ಬೀದಿ ನಾಯಿ ದಾಳಿ ನಡೆಸಿದೆ. ದಾಳಿಯಿಂದ ಗಾಯಗೊಂಡ ಮೇಘನಾ ಅವರನ್ನು ಕೂಡಲೇ ಜೊತೆಯಲ್ಲಿದ್ದ ಸಿಬ್ಬಂದಿಗಳು ಜಿಲ್ಲಾಸ್ಪತ್ರೆಗೆ ಕರೆತಂದಿದ್ದಾರೆ. ಸದ್ಯ ಗಾಯಗೊಂಡಿರುವ ಮೇಘನಾ ಅವರಿಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಇದು ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ನಂಗೆ ಒಳ್ಳೇದು. ನಾಳೆಯಿಂದ ನಾನು ವರ್ಕಿಗೆ ಹೋಗಲ್ಲ ಸರ್.
Dog bite. ಕಚ್ಚಿದ ತಕ್ಷಣ ತೊಳಿಬೇಕು, ಇಲ್ಲ.
ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಇದು ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ನಂಗೆ ಒಳ್ಳೇದು. ನಾಳೆಯಿಂದ ನಾನು ವರ್ಕಿಗೆ ಹೋಗಲ್ಲ ಸರ್.
ತೊಂದರೆ ಇಲ್ಲ, ಬ್ಲಡ್ ಹೋಗ್ಲಿ ಮೇಡಮ್, ಬ್ಲಡ್ ಹೋದ್ರೂ ಚಿಂತೆ ಇಲ್ಲ. ನಮ್ಮ ಹಿಂದ್ಗಡೆನೂ ಬೈಟ್ ಇದೆ, ಹಿಂದ್ಗಡೆನೂ ಬೈಟ್ ಇದೆ, ಅದಕ್ಕೂ ಉಜ್ಜಿ, ಅದನ್ನು ಉಜ್ಜಿ, ಅದು ಉಜ್ಜಿ, ಎರಡು ಕಡೆನೂ.
ಎರಡು ಕಡೆ ಕಚ್ಚಿದೆ.
ಅದು ಬಾಯಿ ಎರಡು ಕಡೆ ಹಾಕತ್ತಲ್ಲ ಸರ್, ಈ
ಬೀದಿ ನಾಯಿ.
ಅಲ್ಲ,
ಹಿಂಗಾದಾಗ ಈ ಕೆಳಗಿನಲ್ಲೂ ಮೇಲಲ್ಲೂ ಎರಡು ಕಡೆನೂ ಇದಾಗುತ್ತೆ.
ಮನೆ ನಾಯಿ ಅಲ್ಲಪ್ಪ, ಮನೆ ನಾಯಿ ಅಲ್ಲಪ್ಪ.
ಉಜ್ಜಿ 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 ಉಜ್ಜಿ. ಅವರು ಅವ್ರು ಇಂಜೆಕ್ಷನ್ ಕೊಟ್ಟಿರ್ಲಿ ಬಿಟ್ಟಿರ್ಲಿ ಮೇಡಮ್, ಅದನ್ನ ನಾವು ಕೇರ್ ಮಾಡೋದು ಬೇಡ, ನಾವು ತೊಳ್ಕೊತಾ ಇರ್ಬೇಕಷ್ಟೇ. ಅವ್ರು ಕೊಟ್ಟಿಯಾರ ಅದು ನಾಯಿಗೆ ಅಷ್ಟೇ, ಅದು ನಮಗೆ ಕೊಟ್ಟಿರ್ ಏ ಕಷ್ಟ.
ಅಯ್ಯಪ್ಪ,
ಮೇಡಮ್ ತೊಳ್ಕೊಳ್ಳಿ, ಬಿಡಿ ಬಿಡಿ.
ಹುಷಾರು ಹುಷಾರು.
ಸೆನ್ಸಸ್ ಸೆನ್ಸಸ್ ಏನು ಸೆನ್ಸಸ್ ನೋಡ್ರಿ ಸರ್, ಸೆನ್ಸಸ್ ಕತೆ
ಏ ಹಿಂಗೆ ಇದು.
ಇದು.
ಸರ್. ನಮ್ಮ ಗಣತಿಗೆ ಹಾಕಿದ್ರು ನಮ್ಮ ಡಿಪಾರ್ಟ್ಮೆಂಟಿಂದ, ಮಸ್ಟ್ ಆ್ಯಂಡ್ should ಮಾಡಲೇಬೇಕು ಅಂತೇಳಿ ಹಾಕಿದ್ರು. ಆವಾಗ ನಾನು ಸೆನ್ಸಸ್ ಮಾಡಿಕೊಂಡು ಬರ್ತಾ ಇದ್ದೆ. ಆಗಲೇ ಹದಿನೈದು ದಿನಗಳ ಹದಿನೈದು ದಿನಗಳಾದವು ನಾನು ಸೆನ್ಸಸ್ ಮಾಡ್ಕೊಂಡು ಬರುವಾಗ. ಮತ್ತೆ ಅವರು ಡೇ ಬೈ ಡೇ ಅಪ್ಡೇಟ್ ಕೊಡ್ತಾ ಇರಬೇಕಾಗಿತ್ತು. ಅಲ್ಲಿ ಡೇ ಬೈ ಡೇ ಒಂದಾದ್ಮೇಲೆ ಒಂದು ಹಿಂಗೆ ಈ ಥರ ಮಾಡಿ ಆ ಥರ ಮಾಡಿ ಅಂತ ಹೇಳಿ ಒತ್ತಡ ಜೊತೆಗೂ ಮಾಡಿ ಮಾಡಿ ಅಂತ ಹಾಕ್ತಾಯಿದ್ರು. ನಾನು ವೆರಿಫೈ ಮಾಡಿ ಮತ್ತೆ ನಾನು ಬರ್ತಾ ಇದ್ದೆ. ಆವಾಗ ಒಂದೇ ಸರಿ ಬಂದು ನಾಯಿ ಕಚ್ಚಿತು ಸರ್. ಅವಾಗ ತುಂಬ ಕಷ್ಟ ಆಗ್ತಾಯಿದೆ ಸರ್. ಇದು ಏನು ಒಂದಿನ ಎರಡು ದಿನ ಮುಗಿಯೋದಲ್ಲ ಸರ್, ಇದು ಎಷ್ಟು ದಿನ ಆದರೂ ಮುಗೀತಿಲ್ಲ ಸರ್. ತುಂಬ ಸ್ಟ್ರೇನ್ ಆಗ್ತಾಯಿದೆ. ಬೆಳಗ್ಗೆಯಿಂದ ಸಂಜೆ ತನಕ ಮಾಡಬೇಕು. ಆಮೇಲೆ ಸಿಸ್ಟಮೆಟಿಕ್ ವರ್ಕೇ ಇಲ್ಲ ಸರ್. ಒಂದು ಸಿಸ್ಟಮೆಟಿಕ್ಕಾಗಿ ಇಷ್ಟು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ ಅಂತ ಹೇಳಲ್ಲ ಸರ್. ದಿನಾ ಒಂದೊಂದು ಆರ್ಡ್ರ್ ಮಾಡ್ತಾರೆ ಸರ್, ಈ ಥರ ಮಾಡಿ ಆ ಥರ ಮಾಡಿ, ನಿಮಗೆ ಮಾಡಲಿಲ್ಲ ಅಂದರೆ ಮೆಮೊ ಇಶ್ಯೂ ಮಾಡ್ತೀನಿ, ಹಾಗೆ ಹೀಗೆ ಅಂತ ಹೇಳಿ ತುಂಬ ಒಂಥರ ಒತ್ತಡ ಹಾಕ್ತಾ ಇದ್ದಾರೆ ಸರ್. ತುಂಬ ಮೆಂಟಲಿ ಸ್ಟ್ರೇನ್ ಆಗುತ್ತೆ. ಆಮೇಲೆ ಮನೆಯಲ್ಲಂತೂ ಏನು ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ ಸರ್. ಬರೀ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬರೀ ಇವ್ರದ್ದೇ ಆಗುತ್ತೆ ಸರಿ, ನಿದ್ದೆ ಇಲ್ಲ, ಮಕ್ಳು ನೋಡ್ಕೊಳ್ಳೋಕ್ಕಾಗಲ್ಲ, ತುಂಬ ಸಮಸ್ಯೆ ಆಗ್ತಾ ಇದೆ ಸರ್. ಈ ಕಾಲು ಇಲ್ಲಿ ರವಿವರ್ಮ ಸ್ಟ್ರೀಟಲ್ಲಿ ಕಚ್ಚಿತು ಸರ್. ತುಂಬ ಭಯ ಆಯಿತು ಸರ್, ತುಂಬ ಭಯ ಆಗೋದು. ಈಗ ಈಗಿಂದ ಏನೋ ಪರಿಸ್ಥಿತಿ, ಮುಂದಿಂದ ಹೆಂಗೋ ಏನೋ ಗೊತ್ತಿಲ್ಲ. ಮಕ್ಕಳು ಮರಿ ಇದ್ದಾರೆ, ಹೆಂಗೆ ಮಾಡಬೇಕು ಸರ್ ನಾವು, ಹೇಗೆ ಮಾಡಬೇಕು, ಯಾರು ಬರ್ತಾರೆ ಸರ್? ಆರ್ ಆರ್ ನಂಬರ್ ಕೇಳಿ ಹೊರಗೆ ಬರ್ತಾ ಇದ್ದೆ, ಕೇಳಿಕೊಂಡು ಅವ್ರ ಮನೆ ನಾಯಿನೇನೋ ಬಿಟ್ಬಿಟ್ಟಿದ್ರಂತೆ, ಸಡನ್ನಾಗಿ ಬಂದು ಅದು ಕಚ್ಬಿಟ್ಟಿದೆ ಸರ್. ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರು ಸರ್, ಮೆಗನ್ ಹಾಸ್ಪಿಟ್ಲಿಗೆ ತೊಗೊಬಂದರು.